ಭಾರತ್ ಮಾತಾ ಕಿ ವಂದೇ.
ಸಭಾಸಂತೆ ಎದೆ ಹಾಲು ವೇದಿಕೆಯಲ್ಲಿರುವಂತಹ ಎಲ್ಲ ಅಭ್ಯಾಗತರು ಇದೀಗ ತಾಯಿ ಭಾರತಿಗೆ ಪುಷ್ಪಾರ್ಚನೆಯನ್ನ ಮಾಡುವ ಮೂಲಕ ಆಕೆಯ ಅನುಗ್ರಹ.
ಸಾವಿರ ಸಾವಿರ ಕೇಸರಿ ಧ್ವಜಗಳು ಅದ ಕಂಡು ಹೆದರಲಿ ಹೆದರಿ ನಡುಗಲಿ ದೇಶದ್ರೋಹಿ ಶಕ್ತಿಗಳು.
ಅಂದ್ರೆ ಏನು? ಜಾತಿನ, ಪೂಜಾ ಪದ್ಧತಿನ, ಮತ, ಸಂಪ್ರದಾಯ, ಪಂಥ, ಪರಂಪರೆ, ಇದರಲ್ಲಿ ಎಲ್ಲರೂ ಸೇರುತ್ತಾ ಇದು ಅಂತ ಕೇಳಿದ್ರೆ ಇವೆಲ್ಲವನ್ನು ದಾಟಿ ನಿಂತಿರುವಂಥದ್ದು, ಮೇಲೆ ನಿಂತಿರುವಂಥದ್ದು, ಇನ್ನೂ ಬೃಹತ್ತಾಗಿರುವಂಥದ್ದು ಹಿಂದೂ ಎನ್ನುವಂಥದ್ದು ಒಂದು ಧರ್ಮ. ಧರ್ಮ ಅನ್ನುವುದಕ್ಕೆ ಯಾವುದೇ ಭಾಷಾಂತರ ಇಲ್ಲ. ರಿಲಿಜನ್ ಅನ್ನುವಂಥದ್ದು ಹಿಂದೂ ಧರ್ಮ ಅಲ್ಲ. ಹಾಗಾಗಿ ಧರ್ಮ ಅನ್ನುವುದರ ಭಾಷಾಂತರ ರಿಲಿಜನ್ ಅಲ್ಲ. ರಿಲಿಜನ್ ಅಂದ್ರೆ ಒಂದು ಮತ. ಒಂದು ಮತ ಅಂತ ಹೇಳಿದ್ರೆ ಅದಕ್ಕೆ ಒಬ್ಬ ಸ್ಥಾಪನೆಯ ಪ್ರವಾದಿ ಇರ್ತಾನೆ, ಅವರು ಅನುಸರಿಸಬಹುದಾದ ಒಂದು ಧಾರ್ಮಿಕ ಗ್ರಂಥ ಇರುತ್ತೆ, ಅವರೇ ಮಾಡಬಹುದಾದ ಒಂದು ಪೂಜಾ ಪದ್ಧತಿ ಇರುತ್ತೆ. ಈ ಮೂರು ಸಂಗತಿಗಳು ಇರುವಂತ ಒಂದು ಮತ, ಅದನ್ನ ಅನುಸರಿಸಬಹುದಾದ ಮತಾವಲಂಬಿಗಳು. ಆದರೆ ಹಿಂದೂ ಅನ್ನುವಂಥದ್ದು ಈ ರೀತಿಯದ್ದಲ್ಲ, ಇದಕ್ಕಿಂತ ಭಿನ್ನವಾಗಿದೆ. ಸುಪ್ರೀಂ ಕೋರ್ಟಿನ ವ್ಯಾಖ್ಯೆಯ ಪ್ರಕಾರ ಹಿಂದೂ ಅನ್ನುವಂಥದ್ದು ಮತ ಸಂಪ್ರದಾಯ ಅಲ್ಲ, ಇದೊಂದು ಜೀವನ ಪದ್ಧತಿ ಅಂತ ಹೇಳಿ, ವೇ ಆಫ್ ಲೈಫ್. ಪೂಜಾ ವಿಧಾನ ಅಲ್ಲ, ಬದುಕುವ ರೀತಿ ಇದು ಅಂತ. ಬದುಕುವ ರೀತಿ ಅಂತಂದ್ರೆ ಏನು? ಇಲ್ಲಿ ಹಿಂದೂ ಅಂತ ಹೇಳ್ಕೊಳ್ಳುವಂಥವ್ರು ಯಾವುದೇ ದೇವರನ್ನ ಅವರು ಪೂಜೆ ಮಾಡಬಹುದು, ಇದೇ ದೇವರನ್ನ ಪೂಜೆ ಮಾಡಬೇಕು ಅನ್ನುವಂಥದ್ದಿಲ್ಲ. ನನಗೆ ಪೂಜಾ ಸ್ವಾತಂತ್ರ್ಯ ನನ್ನ ಧರ್ಮ ಕೊಟ್ಟಿದೆ. ದೇವರನ್ನ ಆಯ್ಕೆ ಮಾಡುವ ಸಾಮರ್ಥ್ಯ, ಆಯ್ಕೆ ಮಾಡುವ ಸ್ವಾತಂತ್ರ್ಯ ಇದನ್ನ ನನ್ನ ಧರ್ಮ ಕೊಟ್ಟಿದೆ. ಬೇರೆಯವರು ಪೂಜೆ ಮಾಡಬಹುದಾದ ಮತಾವಲಂಬಿ ಆಗಿದ್ದರೆ ಅವರನ್ನು ದ್ವೇಷಿಸದೆ ಒಪ್ಪಿಕೊಳ್ಳುವ, ಅಪ್ಪಿಕೊಳ್ಳುವ ವ್ಯವಸ್ಥೆ ಈ ಧರ್ಮದಲ್ಲಿದೆ. ಯಾರನ್ನೂ ದ್ವೇಷಿಸದ, ಯಾರನ್ನೂ ತಿರಸ್ಕರಿಸದ, ಎಲ್ಲರನ್ನೂ ಒಪ್ಪಿಕೊಳ್ಳುವ, ಅಪ್ಪಿಕೊಳ್ಳುವ ಜೀವನ ಪದ್ಧತಿಯೇ ಹಿಂದೂ. ಹಿಂದುವಿನ ವಿಶೇಷ ಏನು ಅಂತ ಬಂದಾಗ, ಎಲ್ಲದರಲ್ಲಿಯೂ ದೇವರನ್ನ ಕಾಣುವವನು, ಎಲ್ಲದರಲ್ಲಿಯೂ.
ಪ್ರಕೃತಿ, ಗಿಡ, ಮರ, ಕಲ್ಲು, ನೀರು, ಬೆಟ್ಟ, ಮಣ್ಣು, ಮರ ಎಲ್ಲದರಲ್ಲಿಯೂ ದೇವರನ್ನ ಕಾಣುವವನು. ಅಷ್ಟೇ ಅಲ್ಲ, ಆಯುಧ ಪೂಜೆ ಸಂದರ್ಭದಲ್ಲಿ ನಾನು ಬಳಸುವ ಎಲ್ಲ ವಸ್ತುಗಳಲ್ಲಿಯೂ ದೇವರನ್ನ ಕಾಣುವವರು. ಅಷ್ಟೇ ಅಲ್ಲ, ಸೃಷ್ಟಿಯ ಇನ್ನೊಂದು ಜೀವ, ಇನ್ನೊಬ್ಬ ಮನುಷ್ಯ, ಅವರಲ್ಲಿಯೂ ದೇವರನ್ನ ಕಾಣುವ. ಇದು ಹಿಂದುವಿನ ವಿಶೇಷ. ಬೇರೆ ಮತಗಳಲ್ಲಿ ಇಲ್ಲದೇ ಇರತಕ್ಕಂಥ ಇನ್ನೊಂದು ಬಹಳ ಪ್ರಮುಖವಾದ ವಿಷಯ ಅಂತ ಹೇಳಿದರೆ, ನಾನು ಸಾಧನೆ ಮಾಡಿದರೆ, ನಾನು ತಪಸ್ ಮಾಡಿದರೆ, ನಾನು ಆ ರೀತಿ ನಡ್ಕೊಂಡ್ರೆ ಹಿಂದುವಿನಲ್ಲಿಯೂ ಕೂಡ ಒಬ್ಬ ಹೊಸ ದೇವರ ಸೃಷ್ಟಿಯಾಗತ್ತೆ, ಅವರನ್ನ ಅನುಸರಿಸುವವರಿದ್ದಾರೆ. ಆಯ್ತು, ಅದರಿಂದ ಆದಂಥ ತೊಂದರೆಗಳನ್ನ ಅಥವಾ ಕೆಟ್ಟ ಪದ್ಧತಿಗಳನ್ನ ನಾನೇ ಬಗೆಹರಿಸ್ಕೋಬೇಕು. ಯಾಕೆಂದ್ರೆ ನನ್ನ ಧರ್ಮದಲ್ಲಿ ಉಂಟಾದ ದೋಷ ಇದು, ನನ್ನ ಧರ್ಮದಲ್ಲಿ ಉಂಟಾದ ಕೊರತೆ ಇದು, ಇದನ್ನು ನಾನೇ ಸರಿಪಡಿಸ್ಕೋಬೇಕು, ಬೇರೆ ಯಾರೋ ಬಂದು ಸರಿಪಡಿಸ್ತಾರೆ ಅಲ್ಲ. ಜಾತಿ ಪದ್ಧತಿ ಇರ್ಲಿಲ್ಲ, ಯಾವುದೋ ಕಾರಣಕ್ಕೆ ಬಂತು. ಈಗ ಅದು ನನ್ನ ಸಮಾಜದ ಒಗ್ಗಟ್ಟಿಗೆ ತೊಂದರೆ ಆಗ್ತಾ ಇದೆ, ಆದ್ದರಿಂದ ಅದನ್ನು ನಾನು ತ್ಯಜಿಸಬೇಕು, ಬದಲಾಯಿಸ್ಬೇಕು, ಬಿಡಬೇಕು, ಅದರ ಬಗ್ಗೆ ಗಮನ ಕೊಡದೆ ಬದುಕಬೇಕು. ಕನಿಷ್ಠ ಮೂರು ಕ್ಷೇತ್ರದಲ್ಲೇ ಆದರೂ ದೇವಸ್ಥಾನ, ನೀರು, ಸ್ಮಶಾನ, ಇದರಲ್ಲಿ ಜಾತಿಯನ್ನ ತರಬಾರದು. ಸಾಮೂಹಿಕ ಜೀವನದಲ್ಲಿ ಜಾತಿ ತರಬಾರದು, ಸಾಮೂಹಿಕ ಆರೋಗ್ಯಕ್ಕೆ ತೊಂದರೆ ಬರಬಾರದು. ಸಮಾಜ ಶಾಂತಿಯಿಂದ ನೆಮ್ಮದಿಯಿಂದ ಇರಬೇಕಾದರೆ ಇದರನ್ನ ದಾಟಿ ನಾವು ಬದುಕುವಂಥದ್ದನ್ನ ಕಲಿಬೇಕು. ಅದಕ್ಕೆ ಸಣ್ಣ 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 ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳು ಸಾಮರಸ್ಯ ವೇದಿಕೆ ಮುಖಾಂತರ. ಬಹಳ ಖುಷಿ ಆಯ್ತು, ನಮ್ಮ ಊರಿನ ಕೆಲವು ಉಪವಸತಿಗಳಲ್ಲಿ ಈ ರೀತಿ ನಿರ್ಧಾರ ಮಾಡಿ ಸಂಕಲ್ಪ ಮಾಡಿ ಮುಂದಿನ ದಿವಸ ನಾವು ಜಾರಿಗೆ ತರ್ತೀವಿ ಅಂತ ಹೇಳಿ ಈ ಸಭೆಯಲ್ಲಿ ಘೋಷಣೆ ಮಾಡಿರುವಂಥದ್ದು. ಈ ರೀತಿ ನನ್ನ ಸಮಾಜದ ಕೊರತೆಯನ್ನ ನಾನೇ ಸರಿಪಡಿಸಬೇಕು. ಯಾಕೆ ಅಂದ್ರೆ ಈ ಸಮಾಜ ನಂದು, ಈ ಧರ್ಮವನ್ನ ನಾನು ಪ್ರೀತಿಸ್ತೀನಿ.
ಅಮೆರಿಕದಲ್ಲಿ ವಾಸಿಸುವವರು ಅಮೆರಿಕನ್ನರಾಗ್ತಾರೋ, ರಷ್ಯಾದಲ್ಲಿ ವಾಸಿಸುವವರು ರಷ್ಯನ್ರಾಗ್ತಾರೋ, ಹಾಗೆ ಹಿಂದೂಸ್ತಾನದಲ್ಲಿ ವಾಸಿಸುವವರು ಅವರು ಹಿಂದೂಗಳೇ ಆಗಿರ್ತಾರೆ, ಅವರು ಯಾವ ಮತಾವಲಂಬಿಗಳೇ ಆಗಿರ್ಬೋದು. ಹಾಗಾಗಿ ಆ ಒಂದು ಸಮಗ್ರ ಕಲ್ಪನೆಯೊಂದಿಗೆ ಭಾರತ ಮಾತೆಯ ಮಕ್ಕಳಾದ ನಾವೆಲ್ಲ ಹಿಂದೂಗಳು ಎಂಬಂತ ಒಂದು ಏಕತೆಯನ್ನ, ಐಕ್ಯತೆಯನ್ನ ನಾವು ಇವತ್ತು ಸಾಬೀತುಪಡಿಸಬೇಕಾಗಿದೆ. ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನಮ್ಮಲ್ಲಿ ಇವತ್ತು ಆತ್ಮವಿಸ್ಮೃತಿ ಉಂಟಾಗ್ತಾ ಇದೆ. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಆಧುನಿಕತೆ ಭರಾಟೆಯಲ್ಲಿ ನಮ್ಮ ಸಂಸ್ಕಾರವನ್ನ, ನಮ್ಮ ಮೌಲ್ಯಗಳನ್ನ ನಾವು ಕರಗಿಸಿ ಕಳ್ಕೊಳ್ತಾ ಇದ್ದೇವೆ. ವಿಶೇಷವಾಗಿ ನಾನು ಇವತ್ತು ಒತ್ತು ಕೊಡ್ತಾ ಇರುವಂತದ್ದು ನಮ್ಮ ಕೌಟುಂಬಿಕ ಒಂದು ಪದ್ಧತಿ. ಸ್ವಾಮಿ ವಿವೇಕಾನಂದರು ಹೇಳಿದ್ರು, ಭಾರತೀಯ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ ಇಷ್ಟು ಶತಶತಮಾನಗಳವರೆಗೂ ಕೂಡ ಅನೇಕ ಪರಕೀಯರ ದಾಳಿಯ ಹೊರತಾಗಿಯೂ ಕೂಡ ಜೀವಂತವಾಗಿ ಸದೃಢವಾಗಿ ಯಾಕೆ ನಿಂತಿದೆ ಅಂತ ಹೇಳಿದ್ರೆ, ನಮ್ಮ ಸಂಸ್ಕೃತಿಯ ಬೇರುಗಳು ಆಳವಾಗಿ ನಮ್ಮ ಕುಟುಂಬ ಪದ್ಧತಿಯಲ್ಲಿ ನೆಲೆ ನಿಂತಿದೆ. ನಮ್ಮ ಕುಟುಂಬ ವ್ಯವಸ್ಥೆ.